ಬಸ್ ಇಲ್ಲದೆ ವಿದ್ಯಾರ್ಥಿಗಳು ನಿನ್ನೆ ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಹಾಸನ ಜಿಲ್ಲೆಯ ಬೇಲೂರಿನ ಬಸ್ ನಿಲ್ದಾಣದಲ್ಲಿ ನಡೆದಿದ್ದ ಪ್ರತಿಭಟನೆ. ಇಂದು ಬಸ್ ನಿಲ್ದಾಣಕ್ಕೆ ಸ್ಥಳೀಯ ಶಾಸಕ HK Suresh ಭೇಟಿ. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಸಮಸ್ಯೆ ಆಲಿಸಿದ ಶಾಸಕ ಸ್ಥಳದಲ್ಲೇ KSRTC ಅಧಿಕಾರಿಗೆ ಫೋನ್ ಮಾಡಿ ತರಾಟೆ. ಕೂಡಲೇ ಬಸ್ ವ್ಯವಸ್ಥೆ ಕಲ್ಪಿಸಿದ ಸಾರಿಗೆ ಅಧಿಕಾರಿಗಳು. ಸಮಸ್ಯೆಗೆ ಸ್ಪಂದಿಸಿದ ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ ವಿದ್ಯಾರ್ಥಿಗಳು. ಈಗ ಪರೀಕ್ಷೆ ಸಮಯ ಆರಂಭವಾಗಿದೆ. ವಿದ್ಯಾರ್ಥಿಗಳು ಪರೀಕ್ಷೆಗೆ ಓದ್ಕೊಂಡು ತಯಾರಾಗಿದ್ರು ಕೂಡ ಪರೀಕ್ಷೆಗೆ ಹಾಜರಾಗೋದೇ ದೊಡ್ಡ ತಲೆನೋವಾಗಿತ್ತು. ಯಾಕಂದ್ರೆ ಬಸ್ಗಳು ಇಲ್ಲದೆ ನಿನ್ನೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು. ಹಾಸನ ಜಿಲ್ಲೆಯ ಬೇಲೂರಿನ ಬಸ್ ನಿಲ್ದಾಣದಲ್ಲಿ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿ ತಮಗೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕು ಅಂತ ಪ್ರತಿಭಟನೆ ನಡೆಸಿದ್ರು. ಪ್ರತಿನಿತ್ಯ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ತೆರಳುವ ವಿದ್ಯಾರ್ಥಿಗಳು ಬೆಳಗ್ಗೆ 8 ಗಂಟೆಯಿಂದ ಬಸ್ ಇಲ್ಲದೆ ಪರದಾಡ್ತಾ ಇದ್ರು. ನಿನ್ನೆ ಇಂಟರ್ನಲ್ಸ್ ಎಕ್ಸಾಮ್ ಇದ್ದು ಬಸ್ ಸಿಗದೆ ಆಕ್ರೋಶಗೊಂಡ ವಿದ್ಯಾರ್ಥಿಗಳು ಬೇಲೂರು ಬಸ್ ನಿಲ್ದಾಣದಲ್ಲಿ ಬಸ್ಗಳನ್ನು ತಡೆದು ಪ್ರತಿಭಟನೆ ನಡೆಸಿದ್ರು. ಘಟನೆ ಸಂಬಂಧ ಇವತ್ತು ಶಾಸಕ ಸುರೇಶ್ ಅವರು ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಸಮಸ್ಯೆ ಕಂಡು ಕೂಡಲೇ KSRTC ಅಧಿಕಾರಿಗಳಿಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಶಾಸಕರ ಸೂಚನೆಯ ಮೇರೆಗೆ ಬೇಲೂರಿನಿಂದ ಚಿಕ್ಕಮಗಳೂರಿಗೆ ಅಧಿಕಾರಿಗಳು ಬಸ್ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಸಮಸ್ಯೆಗೆ ಸ್ಪಂದಿಸಿದ ಶಾಸಕರಿಗೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಧನ್ಯವಾದವನ್ನ ತಿಳಿಸಿದ್ದಾರೆ.
ಮಿನಿಟ್ಸಲ್ಲಿ ಎಲ್ಲದನ್ನು ಅರೇಂಜ್ ಮಾಡೋರು. ನಿನ್ನೆ ಇದು ತುಂಬ ಉತ್ಪನ್ನ ಆಗ್ತಾ ಇದೆ. ನಾಳೆ ಬೆಳಿಗ್ಗೆ ನೀವು ಸುಮ್ಮನೆ ವಿರುದ್ಧ ಸ್ಟ್ರೈಕ್ ಮಾಡೋದು ಇದೆಲ್ಲ ಆಗ್ತಾ ಇದೆ. ಪಬ್ಲಿಕ್ ರೊಚ್ಚಿಗೆದ್ದಿದ್ದಾರೆ, ಸ್ಟೂಡೆಂಟ್ಸು, ಟೀಚರ್ಸು ಇವರೆಲ್ಲ. ಇದಕ್ಕೆ ಅವಕಾಶನ ಮಾಡಬೇಡಿ. ಅವ್ನು ನೋಡಿ 8 ಗಂಟೆಗೆ ಇಲ್ಲಿ ಇರ್ಬೇಕಯ್ಯ, ಬಸ್ 8 ಗಂಟೆ ಬಿಡ್ತೀವಿ ಅಂತ ನಿನ್ನೆ ಪ್ರಾಮಿಸ್ ಮಾಡಿದ್ದಾರೆ. ಈಗ ಸ್ಟೂಡೆಂಟ್ಸ್ಗಳು ಇವರೆಲ್ಲ ಕಾಯ್ತಾ ಇದ್ದಾರೆ. ನಾನು ಆನ್ ಸ್ಪಾಟಲ್ಲಿ ಇದ್ದೀನಿ ಬಸ್ ಸ್ಟ್ಯಾಂಡಲ್ಲಿ.
8:10 ಈಗ.
ಇನ್ನೂ ಬಸ್ ಬಂದಿಲ್ಲ. ಏನು ಮಾಡ್ಬೇಕು ಈಗ? ಅವರು ಹೋಗಿ ಲೆಕ್ಚರರ್ಸ್ಗಳು ಪಾಠ ಹೆಂಗೆ ಮಾಡಬೇಕು, ಸ್ಟೂಡೆಂಟ್ಸ್ಗಳು ಕ್ಲಾಸ್ ಹೆಂಗೆ ಅಟೆಂಡ್ ಮಾಡಬೇಕು? ಯಾಕೆ ಈ ಥರ ಎಕ್ಸಾಮ್ಗಳಿದೆ? ಈಗಲೇ ಇಮ್ಮಿಡಿಯೇಟಾಗಿ ಅವ್ನು ನೋಟಿಸ್ ಸರ್ವ್ ಮಾಡಿ ಆಮೇಲೆ ಹೇಳ್ತಾರಂತೆ.
ಈಗಲೇ ಬಸ್ ಈಗಲೇ ಬರಬೇಕು.
ಇಲ್ಲಿ ಟೀಚರ್ಸ್ಗಳ ಮೇಲೆ ಇವ್ರ ಮೇಲೆ ಬಂದು ಮಾತಾಡೋದನ್ನ ತುಂಬ ಅವಿವೇಕತನದಲ್ಲಿ ಮಾತಾಡ್ತಾರಂತೆ. ಏನು ಮಾಡ್ತಾರೆ, ಎಂತ ಮಾಡ್ತಾರೆ?
ಏಕವಚನ ಮಾತಾಡ್ತಾರೆ, ಏಕವಚನ.
MLA ನಿಮ್ಮ ಮಾವನ ಅಂತಾರಂತೆ.
ಹಾಂ,
ಏನೋ ಅವನು ಇಲ್ಲಿ ಏನು ದನ ಕಾಯಕ್ಕಿದಾರೆ, ಏನು ಕೆಲಸ ಮಾಡಕ್ಕಿದಾರೆ ಕೇಳಿ. ಉಡಾಪೆ ಇರೋ ಅಂಥವ್ರನ್ನ ತೆಗೀರಿ ನೀವು ಫಸ್ಟು. ಇಮಿಡಿಯೇಟಾಗಿ ಅವ್ನಿಗೊಂದು ನೋಟಿಸ್ ಸರ್ವ್ ಮಾಡಿ ಹೇಳ್ತೀನಿ. ಎಲ್ಲಪ್ಪ ಬಸ್ ಬಂತೇನೆ?
ಬಸ್ ಇಲ್ಲ, ಬಸ್ ಬಂದಿಲ್ಲ.
ಏನು ಪರೀಕ್ಷಾ ವೇಳೆನಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಟೀಚರ್ಸು ಲೆಕ್ಚರರ್ಸ್ಗಳಿಗೆ ಸಮಸ್ಯೆ ಆಗಿದ್ದನ್ನು ಕೂಡಲೇ ತಾವು ನನ್ನ ಗಮನಕ್ಕೆ ತಂದ್ರಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲಾ KSRTC ಜಿಲ್ಲಾಧಿಕಾರಿಗಳಿಗೆ ಎಲ್ಲರಿಗೂ ಮಾತಾಡಿ ಅದನ್ನು ವಿತಿನ್ ಒಂದು 10-15 ದಿವಸದಲ್ಲಿ ಸಮಸ್ಯೆನ ಬಗೆಹರಿಸ್ದಂಗಾಯಿತು. ಅದು ಶಾಶ್ವತ ಪರಿಹಾರ ಅಲ್ಲ. ಶಾಶ್ವತವಾಗಿ ಏನು ಎಲ್ಲರ ಬೇಡಿಕೆ ಇರ್ತಕ್ಕಂಥದ್ದು ಪ್ರತಿನಿತ್ಯ 8 ಗಂಟೆಗೆ ಬೇಲೂರು ಡಿಪೋಯಿಂದ ಬಸ್ಸು ಚಿಕ್ಕಮಗಳೂರಿಗೆ ಹೋಗಬೇಕು ಅಂತಕ್ಕಂಥದ್ದಿದೆ. ಅದಕ್ಕೆ ಈಗಾಗಲೇ ನಿನ್ನೆ ಅದನ್ನು ವರ್ಕ್ ಆರ್ಡರ್ ಹಾಕಿದ್ದಾರೆ. ಇವತ್ತಿನಿಂದ ಚಾಲನೆ ಸಿಗುತ್ತೆ. ಇವತ್ತು ಏನಂತ ಅಂದರೆ, ಇವತ್ತು ಎಲ್ಲ ವಿದ್ಯಾರ್ಥಿಗಳು ವಿಶೇಷವಾಗಿ ವರ್ಷ ಎಲ್ಲ ಓದಿರ್ತಾರೆ. ಅವರಿಗೆ ಪರೀಕ್ಷೆ ಸಂದರ್ಭದಲ್ಲಿ ಅವ್ರನ್ನ ಡಿಸ್ಟರ್ಬೆನ್ಸ್ ಆಗಬಾರ್ದು. ಮೈಂಡು ಡಿಸ್ಟರ್ಬೆನ್ಸ್ ಆದರೆ ವರ್ಷದ ಎಲ್ಲ ಪ್ರಯತ್ನಗಳು ಸಹ ವಿಫಲ ಆಗುತ್ತೆ. ಹಾಗಾಗಿ ನಿನ್ನೆ ಅವ್ರಿಗೆ ಒಂದಿಷ್ಟು ಅಸಹಾಯಕತೆ ಆಗಿದೆ. ಅದನ್ನು ನಾನು ಅವ್ರಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ನಮ್ಮ ಟೀಚರ್ಸ್ಗಳಿಗೆ, ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾವುದೇ ಕಾರಣದಿಂದ ಇನ್ನು ಮುಂದೆ ಈ ಥರ ಆಗಬಾರ್ದು ಅಂತಕ್ಕಂಥದ್ದು. ಇದಕ್ಕೆ ಇವತ್ತಿನಿಂದ ಏನು ಇಲ್ಲಿ ಆಗತಕ್ಕಂಥ ತೊಂದರೆಗೆ ಅದನ್ನು ಸರಿಪಡಿಸ್ತಕ್ಕಂಥದ್ದನ್ನು ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ನಿನ್ನೆ ರಾಮಲಿಂಗಾರೆಡ್ಡಿಯವ್ರನ್ನೂ ಸಹ ನಾನು ಮಾತಾಡಿದ್ದೀನಿ. ಸಂಬಂಧಪಟ್ಟ ಬಸ್ಗಳು, ಹೆಚ್ಚುವರಿ ಬಸ್ಗಳನ್ನ ಇದನ್ನು ನಾವು ಕೊಡ್ತೀವಿ ಶೀಘ್ರವಾಗಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕುತ್ಕೊಂಡು ಮತ್ತೆ ಒಂದು ಮೀಟಿಂಗ್ನ ನಾನು ನಾಳೆ ನಾಡಿದ್ದು ಸೋಮವಾರ ಸದನ ಇದೆ, ಮಂಗಳವಾರ ಮೀಟಿಂಗ್ ಮಾಡಿ ಇಲ್ಲಿ ಸಮಸ್ಯೆಗಳು ಏನಿದೆ, ಇಲ್ಲಿ ಇದು ಬೇಲೂರು ಡಿಪೋಯಿಂದ ಚಿಕ್ಕಮಗಳೂರಿಗೆ ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಗಳಲ್ಲೂ ಸಹ ಸಮಸ್ಯೆ ಇದೆ. ಹಳ್ಳಿಯಿಂದಲೂ ಸಹ ನಮ್ಮ ವಿದ್ಯಾರ್ಥಿಗಳು ಬರ್ತಾರೆ, ಅಲ್ಲಿ ಸಹ ಸಮಸ್ಯೆ ಇರೋದ್ರಿಂದ ಅದನ್ನೂ ಸಹ ಕೂಡಲೇ ಬಗೆಹರಿಸ್ತಕ್ಕಂಥದ್ದಕ್ಕೆ ನಾನು ಸಂಪೂರ್ಣ ಪ್ರಯತ್ನನ ಮಾಡ್ತೀನಿ. ಸಾರ್ವಜನಿಕರು ಯಾರೂ ಆತಂಕಕ್ಕೀಡಾಗ್ತಕ್ಕಂಥದ್ದು ಬೇಡ ಅಂತಕ್ಕಂಥ ಮನವಿ.
ಆದರೆ ಅದು ಇಂಪ್ಲಿಮೆಂಟ್ ಆಗಬೇಕಷ್ಟೇ. ನಾವು ಪ್ರತಿಭಟನೆ ಮಾಡಿ ಏನು ಸಾಧಿಸ್ಬೇಕಾಗಿಲ್ಲ. ನಮಗೂ ಅನುಕೂಲ ಆಗಬೇಕು, ನಮ್ಮ ಸ್ಟೂಡೆಂಟ್ಸಿಗೆ ಅನುಕೂಲ ಆಗಬೇಕಷ್ಟೇ. Thank you ಅಣ್ಣ.
ಈಗ ಸರಿಗೆ ಏನು ಹೇಳ್ತೀರಾ?
ನಮ್ಗೆ ಹೆಲ್ಪ್ ಮಾಡಿದ್ದಕ್ಕೆ ನಿಮಗೂ thanks sir, ನಿಮಗೂ thank you.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.